Hi friends, welcome to Kathaa Ranjani YouTube channel. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಹೆಚ್ಚಿನ ನೋಟಿಫಿಕೇಷನ್ಸ್ಗಳ ಅಪ್ಡೇಟ್ಗಾಗಿ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ.
ಅನುರಾಗಬಂಧನ ಭಾಗ ಎಪ್ಪತ್ತೇಳು. ನಿಜಾನ? ಅವನ್ ಯಾಕೆ ಬರ್ಲಿಲ್ಲ? ಮೋಸ ಮಾಡಿದ್ನಾ? ಮತ್ತೆ ಅಂತವನನ್ನು ಏಕ್ ಪ್ರೀತಿಸಿದ್ದೆ ನೀನು? ದೀಪ್ತಿ ಕೇಳಿದಾಗ ಅಭಿ ತಲೆ ತಗ್ಗಿಸಿದ. ನನ್ ಪ್ರೀತಿನ ಅವನು ಪರೀಕ್ಷೆ ಮಾಡಿದ. ಆ ಪರೀಕ್ಷೆಯಲ್ಲಿ ಅವನು ಸೋತ, ನಾನು ಗೆದ್ದು ಸೋತೆ. ಅಭಿನ ನೋಡುತ್ತಾ ಉತ್ತರಿಸಿದವಳ ಕಣ್ಣಲ್ಲಿ ಮತ್ತೆ ಕಣ್ಣೀರು ಜಮೆಯಾಯಿತು. ಹೋಗ್ಲಿ ಬಿಡು, ಬೇಜಾರ್ ಮಾಡ್ಕೊಂಬೇಡ. ಅವನು ಮೋಸಗಾರ ಅಂತ ಗೊತ್ತಾಯ್ತು ಅಲ್ವಾ? ಅನ್ನ ಸಾರು ಫ್ರಿಡ್ಜ್ನಲ್ಲಿದೆ, ಬಿಸಿ ಮಾಡ್ತೀನಿ, ಊಟ ಮಾಡಿ ಆಮೇಲೆ ಮಲ್ಕೊಳ್ಳಿ ಹೇಳಿ ಅಡಿಗೆ ಮನೆಗೆ ನಡೆದಳು ದೀಪ್ತಿ. ಹಾಲ್ನಲ್ಲಿದ್ದ ಸೋಫಾ ಮೇಲೆ ಹೋಗಿ ಕೂತ ಪ್ರಾದ್ಯ ಕಣ್ಣೊರೆಸಿಕೊಂಡಿದ್ದು ನೋಡಿದ ಅಭಿ, ಯಾಕ್ ಸುಳ್ಳು ಹೇಳಿದೆ? ಅವಳ ಪಕ್ಕ ಕೂರುತ್ತಾ ಕೇಳಿದ. ನಾನೇನು ಸುಳ್ಳು ಹೇಳಿಲ್ಲ, ನೀನು ನನ್ನ ಪ್ರೀತಿನ ಪರೀಕ್ಷೆ ಮಾಡಿದ್ದು ನಿಜಾನೇ ಅಲ್ವಾ? ನಾನು ಗೆದ್ದು ಸೋತೆ ಅಭಿ. ಮತ್ತೆ ಅವಳ ಕಣ್ಣು ತುಂಬಿಕೊಂಡಿದ್ದು ನೋಡಿದವನ ಎದೆಗೆ ಇರಿದಂತಾಯಿತು. ಬನ್ನಿ ಊಟ ಮಾಡಿ ದೀಪ್ತಿ ಕೂಗಿದಾಗ ಇಬ್ಬರು ಅತ್ತ ನಡೆದರು. ದೀಪ್ತಿ ಬಡಿಸಿಕೊಟ್ಟ ತಟ್ಟೆ ಹಿಡಿದು ಸೋಫಾ ಮೇಲೆ ತಿನ್ನಲು ಕೂತವಳಿಗೆ ಎರಡು ತುತ್ತು ತಿನ್ನುತ್ತಿದ್ದಂತೆ ಮತ್ತೆ ಹೊಟ್ಟೆ ತೊಳಸಿದಂತಾಗಿ ತಿಂದೆರಡು ತುತ್ತು ಕೂಡ ಹೊಟ್ಟೆಯಲ್ಲಿ ಉಳಿಯಲಿಲ್ಲ. ವಾಂತಿ ಮಾಡಿ ಮುಖ ತೊಳೆದು ನಿಂತಾಗ ನಿಶ್ಶಕ್ತಿಯಿಂದ ತಲೆ ಸುತ್ತಿ ಬೀಳುವವಳಿಗೆ ಆಸರೆಯಾದ ಅಭಿ. ಅದ್ಗೆ ಚೂರ್ ನೀರ್ ತಗೊಂಡ್ ಬನ್ನಿ ಪ್ಲೀಸ್. ಅವಳು ವಾಂತಿ ಮಾಡಲು ಎದ್ದು ಹೋದಾಗಲೇ ಅವನು ಅವಳ ಹಿಂದೆ ಹೋಗಿದ್ದ. ಅವಳು ಬೀಳುವ ಮೊದಲು ಅವಳನ್ನು ಹಿಡಿದುಕೊಂಡವ ನೀರು ತರುವಂತೆ ದೀಪ್ತಿಗೆ ಹೇಳಿ ಕೈ ತೊಳೆದು ಪ್ರಾದ್ಯನ ಎತ್ತಿಕೊಂಡು ಹೋಗಿ ಸೋಫಾ ಮೇಲೆ ಮಲಗಿಸಿದ. ಅಭಿ, ಇವಳಿಗೆ ಜ್ವರ ಬರ್ತಿರೋ ಹಾಗಿದೆ, ಮೈಯೆಲ್ಲ ಬಿಸಿಯಾಗಿದೆ ನೋಡು, ಇವಾಗ ಏನ್ ಮಾಡೋದು? ನೀರಿಡಿದು ಬಂದ ದೀಪ್ತಿ ಪ್ರಾದ್ಯ ಮೈಕೈ ಮುಟ್ಟಿ ನೋಡಿ ಆತಂಕದಿಂದ ಕೇಳಿದಳು. ಟ್ಯಾಬ್ಲೆಟ್ ಇದ್ರೆ ಕೊಡಿ ಅದ್ಕೆ, ಗುಣ ಆಗದೆ ಹೋದ್ರೆ ಬೆಳಿಗ್ಗೆ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತೀನಿ ಅಭಿ ಹೇಳಿದಾಗ ಅವಳಲ್ಲಿ ಇದ್ದ ಮಾತ್ರೆ ತಂದು ಕೊಟ್ಟಳು ದೀಪ್ತಿ. ಹೊಟ್ಟೆಗೆ ಏನು ತಿಂದಿಲ್ಲ ಅಂದ್ರೆ ಮಾತ್ರೆ ಹೇಗೋ ಕೊಡೋದು, ಇರು ಮಾತ್ರೆ ಈಗಲೇ ಕೊಡೋದು ಬೇಡ, ನಾನ್ ಸ್ವಲ್ಪ ರವೆ ಗಂಜಿ ಮಾಡ್ಕೊಂಡ್ ಬರ್ತೀನಿ ಹೇಳಿದ ದೀಪ್ತಿ ಅಡಿಗೆ ಕೋಣೆಗೆ ಎದ್ದು ಹೋದಳು. ಪ್ರಾದ್ಯ, ಏನಾಗ್ತಿದೆ ನಿನ್ಗೆ? ಇಲ್ನೋಡು ನನ್ನ. ಪ್ರಾದ್ಯ, ಪ್ರಾದ್ಯ. ಅವಳ ಪಕ್ಕ ಕೂತು ಮುಖಕ್ಕೆ ನೀರು ಚಿಮುಕಿಸಿ ಅವಳ ಕೆನ್ನೆ ಮೇಲೆ ಕೈ ಇಟ್ಟು ಎಚ್ಚರಿಸಲು ನೋಡಿದ ಅಭಿ. ಅಬ್ ಅಭಿ ಸುಸ್ತಾಗ್ತಾ ಇದೆ, ಕಣ್ಣು ಬಿಡದೆ ನುಡಿದಳು ಪ್ರಾದ್ಯ. ಎದುರ್ಕೋಬೇಡ, ನಾನಿದ್ದೀನಲ್ವಾ, ನಿಂಗೇನೂ ಆಗಲ್ಲ ಹೇಳಿದ ಅಭಿ ಬಲವಂತವಾಗಿ ಅವಳನ್ನು ಎಬ್ಬಿಸಿ ಕೂರಿಸಿ ದೀಪ್ತಿ ತಂದು ಕೊಟ್ಟಿದ್ದ ನೀರು ಕುಡಿಸಿದ. ಅಭಿ, ಗಂಜಿ ಆಯ್ತು, ನೀನ್ ಬಾ ಈ ಕಡೆ, ನಾನ್ ಕುಡಿಸ್ತೀನಿ ದೀಪ್ತಿ ಹೇಳಿದಾಗ. ಪರವಾಗಿಲ್ಲ ಅದ್ಗೆ, ನಾನ್ ಕುಡಿಸ್ತೀನಿ ಹೇಳಿದ ಅಭಿ ರವೆ ಗಂಜಿ ಬಿಸಿ ಇದೆಯಾ ನೋಡಿ ಸ್ಪೂನ್ನಿಂದ ಪ್ರಾದ್ಯಾಗೆ ಸ್ವಲ್ಪ ಸ್ವಲ್ಪವೇ ಕುಡಿಸಿದ. ಇಬ್ಬರನ್ನು ನೋಡಿದ ದೀಪ್ತಿ ಮುಖದಲ್ಲಿ ಮುಗುಳ್ನಗೆ ಮೂಡಿತು. ಸಾಕು ಪ್ರಾದ್ಯ ಕಷ್ಟಪಟ್ಟು ಹೇಳಿದಾಗ. ಸುಮ್ನೆ ತಿನ್ನಮ್ಮ, ಹಠ ಮಾಡಬಾರ್ದು ಅವನೆದೆಗೆ ಒರಗಿಸಿಕೊಂಡು ತಿನ್ನಿಸಿದ ಅಭಿ. ಅವಳಿಗೆ ತಿನ್ನಿಸಿ ಆದ ಮೇಲೆ ಮಾತ್ರೆ ಕುಡಿಸಿ ಅವಳ ತೋಳು ಹಿಡಿದು ಸೋಫಾ ಮೇಲೆ ಮಲಗಿಸಿದ. ರೂಮಲ್ಲಿ ಮಲಗಲಿ ಅಭಿ, ಕರ್ಕೊಂಡ್ ಬಾ ದೀಪ್ತಿ ಹೇಳಿದಾಗ.
ಪರವಾಗಿಲ್ಲ ಅತ್ಗೆ, ಅವಳು ಇಲ್ಲೇ ಇರ್ಲಿ, ನೀವು ಹೋಗ್ ಮಲ್ಕೊಳ್ಳಿ, ಆಗಲೇ ತುಂಬಾ ಹೊತ್ತಾಯ್ತು ಹೇಳಿದ ಅಭಿಗೆ ದೀಪ್ತಿ ಮುಂದೆ ಅವನ ಪ್ರೀತಿನ ಬಚ್ಚಿಟ್ಟುಕೊಳ್ಳಲಾಗಲಿಲ್ಲ. ಅವಳು ಮಲಗಿದ್ಲು ಅಲ್ವಾ, ಬೆಳಿಗ್ಗೆ ಅಷ್ಟರಲ್ಲಿ ಸರಿ ಹೋಗ್ತಾಳೆ, ನೀನ್ ಊಟ ಮಾಡು ದೀಪ್ತಿ ಹೇಳಿದಾಗ, ಬೇಡ ಅತ್ಗೆ, ಈಗ ಹಸಿವಾಗ್ತಾ ಇಲ್ಲ ಹೇಳಿದವನ ಒತ್ತಾಯ ಮಾಡಲಿಲ್ಲ ದೀಪ್ತಿ. ಎಲ್ಲ ಅರ್ಥ ಆದರೂ ಏನು ಕೇಳದ ಇಬ್ಬರಿಗೂ ಬೆಡ್ಶೀಟ್ ತಂದು ಕೊಟ್ಟು ಹೋಗಿ ರೂಮ್ ಸೇರಿದಳು ದೀಪ್ತಿ. ಪ್ರಾದ್ಯ ಪಕ್ಕ ಕೂತು ಅವಳನ್ನೇ ನೋಡುತ್ತಿದ್ದ ಅಭಿಗೆ ಮರುಕ ಉಂಟಾಯಿತು. ಅವಳಿಗೆ ಜ್ವರ ಹೆಚ್ಚಾದರೆ ಅನ್ನೋ ಭಯದಲ್ಲಿ ರಾತ್ರಿ ಇಡೀ ನಿದ್ದೆ ಮಾಡದೆ ಕಳೆದ. ಬೆಳಿಗ್ಗೆ ಅಷ್ಟರಲ್ಲಿ ಅವಳ ಜ್ವರ ಕಡಿಮೆಯಾಗಿತ್ತು. ಅವಳು ಎಚ್ಚರಗೊಳ್ಳುವ ಮೊದಲೇ ದೀಪ್ತಿಗೆ ಹೇಳಿ ಅಲ್ಲಿಂದ ಹೋದ ಅಭಿ. ಅಭಿ ಹೋದ ಗಂಟೆಗಳ ಬಳಿಕ ಎಚ್ಚರಗೊಂಡ ಪ್ರಾದ್ಯ ಕಣ್ಬಿಟ್ಟು ನೋಡಿದಾಗ ದೀಪ್ತಿ ಆಫೀಸ್ಗೆ ಹೊರಡಲು ತಯಾರಾಗುತ್ತಿದ್ದಳು. ಹೇಗಿದ್ಯಾ ಈಗ, ಜ್ವರ ಕಮ್ಮಿ ಆಯ್ತಾ ದೀಪ್ತಿ ಕೇಳಿದಾಗ ತಲೆ ಅಲ್ಲಾಡಿಸಿದಳು ಪ್ರಾದ್ಯ. ಅಭಿಗೆ ಅರ್ಜೆಂಟ್ ಕೆಲ್ಸ ಇದೆ ಅಂತ ಹೋದ, ನಂಗೂ ಆಫೀಸ್ ಇದೆ, ನೀನು ತಿಂಡಿ ತಿಂದು ರೆಸ್ಟ್ ಮಾಡು, ಅಭಿ ಮಧ್ಯಾಹ್ನದ ಒಳಗೆ ಬರ್ತಾನಂತೆ, ಹುಷಾರು, ಬಾಗಿಲು ಹಾಕಿಕೊಂಡು ಮಲ್ಕೋ ಹೇಳಿ ಹೋದಳು ದೀಪ್ತಿ. ಒಂಟಿ ಆದೆ ಅನ್ನೋ ನೋವಿನ ಜೊತೆ ತನ್ನವರು ಯಾರು ಜೊತೆಗಿಲ್ಲ ಅನ್ನೋ ನೋವು ಅವಳನ್ನು ಕಾಡಿತು. ನನ್ನ ಮನೆಯವರೇ ನನ್ನ ಹೊರಗಡೆ ಹಾಕಿದ್ರು, ಪ್ರೀತಿಸಿದವನಿಗೂ ನಾನು ಬೇಡವಾದೆ, ಹುಷಾರಿಲ್ಲ ಅಂತ ಗೊತ್ತಿದ್ದು ನನ್ನ ಬಿಟ್ಟು ಹೋದ, ಮತ್ತೆ ನಾನ್ಯಾಕೆ ಇಲ್ಲಿರ್ಲಿ ಯೋಚಿಸಿ ಮುಖ ತೊಳೆದುಕೊಂಡು ಬಿಸಿ ನೀರು ಕಾಯಿಸಿ ಕುಡಿದು ಕೂತವಳಿಗೆ ಅಲ್ಲಿರಲು ಸರಿಯಾಗಲಿಲ್ಲ. ಅವಳ ಬ್ಯಾಗ್ ಒಳಗೆ ಇದ್ದ ಅವಳ ಬಟ್ಟೆ ತೆಗೆದುಕೊಂಡು ಬಾತ್ರೂಮ್ ಸೇರಿ ಸ್ನಾನ ಮುಗಿಸಿ ಬಟ್ಟೆ ಬದಲಾಯಿಸಿ ಸುಸ್ತಾಗುತ್ತಿದ್ದರೂ ತಿಂಡಿಯು ತಿನ್ನದೆ ಅಲ್ಲಿಂದ ಹೊರಡಲು ತಯಾರಾದಳು ಪ್ರಾದ್ಯ. ಹೋಗುವ ಮುನ್ನ ದೀಪ್ತಿಗೆ ಅಭಿಗೆ ಧನ್ಯವಾದ ಹೇಳಬೇಕೆನಿಸಿ ಅಲ್ಲಿಯೇ ಇದ್ದ ಬುಕ್ ತೆಗೆದುಕೊಂಡು ಹಾಳೆ ಹರಿದು ಅವಳ ಬ್ಯಾಗಲ್ಲಿದ್ದ ಅಭಿ ಕೊಟ್ಟ ಪೆನ್ ತೆಗೆದು, ನಿಮಗೆ ತೊಂದರೆ ಕೊಟ್ಟಿದ್ದಕ್ಕೆ ಕ್ಷಮಿಸಿ, ನಿಮ್ಮ ಸಹಾಯಕ್ಕೆ ತುಂಬಾ thanks ಬರೆದು ಕಾಣುವಂತೆ ಟಿಪಾಯ್ ಮೇಲಿಟ್ಟು ಅವಳ ಬ್ಯಾಗ್ ಹಿಡಿದುಕೊಂಡು ಅಲ್ಲಿಂದ ಹೋಗಲು ಬಾಗಿಲು ತೆರೆದವಳ ಮುಂದೆ ನಿಂತಿದ್ದ ಅಭಿಷ್ಟ. ಕತೆ ಮುಂದುವರೆಯುವುದು.
ನಿಮಗೆಲ್ಲ ಈ ಕತೆ ಇಷ್ಟವಾಗಿದ್ದೆ ಎಂದು ಭಾವಿಸ್ತೇನೆ. ಕತೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.